ಮಚ, ನನ್ ಬರ್ತಡೆ ಏನ್ ಗಿಫ್ಟ್ ಕೊಡ್ತೀಯ ನೀನು?
ನೀನ್ ನನ್ ಬರ್ತಡೆ ಕೊಟ್ಟಿದ್ದಲ್ಲ ಮಚ್ಚ, ಅದೇನೆ.
ಹಾ, ನಿನ್ ಬರ್ತಡೆ ಏನು ಕೊಟ್ಟೇ ಇಲ್ವಲ್ಲ ನಾನು.
ಹಾ, ಅದೇ ಅದೇ.
ಹಲೋ ಮಚ, ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತಿದ್ದಲ್ಲ, ನನ್ನ ಹತ್ರ ಒಂದ್ ಕೆಲ್ಸ ಐತೆ, ಅರವತ್ ಸಾವಿರ ಸಂಬಳ, ಹೋಯ್ತ್ಯಾ?
ಹಾ, ಏನ್ ಕೆಲ್ಸ?
ಏನಿಲ್ಲ, ಸಮುದ್ರದಲ್ಲಿ ಉಪ್ಪು ಸಪರೇಟ್ ಮಾಡ್ಬೇಕಷ್ಟೇ.
ನನ್ನ ಹತ್ರನೂ ಒಂದ್ ಕೆಲ್ಸ ಐತೆ, ಎಪ್ಪತ್ ಸಾವಿರ ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ಏರೋಪ್ಲೇನ್ ಮುಂದೆ ಒಂದ್ ಪರ್ಕೆ ಹಿಡ್ಕೊಂಡು ಬರೋ ಮೋಣ ಎಲ್ಲ ಸೈಡ್ ತಳ್ಬೇಕಷ್ಟೇ.
ನನ್ನ ಹತ್ರ ಇನ್ನೊಂದ್ ಕೆಲ್ಸ ಐತೆ, ಎಂಬತ್ ಸಾವಿರ ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ದಿನ ಸಾಯಂಕಾಲ ಆರ್ ಗಂಟೆಗೆ ಆಕಾಶಕ್ಕೆ ಬ್ಲೂ ಕಲರ್ ಹೊಡಿಬೇಕು, ಬೆಳಿಗ್ಗೆ ಆರು ಗಂಟೆಗೆ ಲೈಟ್ ಬ್ಲೂ ಕಲರ್ ಹೊಡಿಬೇಕು.
ಡಾರ್ಕ್
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಡಾಕ್ಟ್ರೇ, ನಂಗೆಲ್ಲ ನೆನಪಾಗೋಯ್ತು.
ಇಲ್ಲ ಲೇ, ಮತ್ತೆ ಇದೇ ಖುಷಿಗೆ ಸ್ವೀಟ್ ತಿನ್ಸಲ್ವಾ?
ಹ್ಞೂ ಡಾಕ್ಟ್ರೇ, ಮಗು ನಿಮ್ಗಾಗಿದ್ದು, ನೀವು ನಂಗೆ ಸ್ವೀಟ್ ತಿನ್ಸ್ಬೇಕು.
ನನ್ಗೆ ಯಾವಾಗ ಮಗೋಯ್ತು?
ಅದೇ ಮತ್ತೆ ನಿಮ್ಗೆ ಹೆಂಗಾಗುತ್ತೆ ಮಗು?
ನಂಗೆಂತಕ್ಕಾಗಲ್ಲ.
ಗಂಡಸ್ರ ಬಾಡಿಲಿ ಮಗು ಪ್ರೊಡ್ಯೂಸ್ ಆಗಲ್ಲ.
ಏ ಮುಚ್ಚ ಬಾಯ್, ಅದ್ ನಂಗೂ ಗೊತ್ತು, ನಾನ್ ಡಾಕ್ಟರ್ ಲೇ.
ಮತ್ತೆ ಹೆಂಗಾಯ್ತು?
ನನಗಾಗಿಲ್ಲ ಲೋ ಮಗು.
ಏನಾಗಿಲ್ಲ. ಇದು ತುಂಬಾ ದುಃಖದ ವಿಷಯ, ಆಪರೇಷನ್ ಮಾಡಿಸ್ಕೊಳ್ಳಿ.
ಏ ಅಂದ್ರೆ ನಂಗ್ ಮಕ್ಳು ಅವರೇ ಕಣ, ಮುಂಚೆನೆ
ಮುಂಚೆನೆ ಇತ್ತ? ವರದಕ್ಷಿಣೆ ಕೊಟ್ಟಿದ್ರಾ?
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹೊಡೆದ್ರೆ ಒಂದೇ ಏಟಿಗೆ ಹೋಗ್ಬಿಡ್ಬೇಕು.
ಸಾರಿ ಸೂಪರ್ ಮ್ಯಾನ್.
ನೀನೇ ಹೇಳ್ದಲ್ಲ ಹೆಂಗೆಲ್ಲ ಗ್ಯಾಪ್ನ ಬಂತು ಅಂತ, ಮತ್ತೆ ಅದೇ ಖುಷಿಗ್ ಸ್ವೀಟ್ ತಿನ್ಸೋ.
ಹ್ಞೂ ಡಾಕ್ಟ್ರೇ. ಸ್ವೀಟ್ ಎಂತಕ್ಕೆ ಯಜಮಾನ್ರೆ?
ನಿನ್ ಮರುವನ್ ಕೈಲಿ ಸೆರೋಯ್ತು ಅಂತ ಹೇಳ್ದಲ್ಲೋ, ಇವಾಗ ತಾನೇ ನಂಗೆಲ್ಲ ಗ್ಯಾಪ್ನ ಬಂತು ಅಂದಲ್ಲೋ.
ನಂಗೆ ಮರ್ವಿನ ಕೈಲಿ ಎಲ್ಲಿತ್ತು ಯಜಮಾನ್ರೆ? ನಾನು ಏನ್ ಮರ್ತೋಗಿದ್ದೆ ಯಜಮಾನ್ರೆ? ಡಾಕ್ಟ್ರೇ ಏನಾಕೊಂಡು ಮದ್ವೆ ಮಾಡಿಸ್ಬಿಡಿ.
ಯಾರ್ ಜೊತೆ ಯಾರ್ ಜೊತೆ ಮದುವೆ ಮಾಡಿಸ್ಬೇಕಾ?
ಏನ್ ಯಾರ ಜೊತೆ? ಅದೇ ನೀವು ಡಾಕ್ಟರ್ ಅಲ್ವಾ ಯಜಮಾನ್ರೆ?
ಮತ್ತೆ ತೆರಿಗೆ ಕೇಳ್ತೀವ ಮದುವೆ ಮಾಡಿಸ್ರಿ ಅಂತ.
ನಾನ್ ಯಾವಾಗ ಹೇಳ್ದೆ?
ಏಯ್ ಗೋಳಿ ಮಗನ್ ಯಾರೋ ಬಿಟ್ಟಿದ್ದಿಲ್ಲಿ.
Your honour, ನಮ್ಮ ಹೆಂಡತಿ ನಂಗೆ ತುಂಬಾ ಹೊಡಿತಾಳೆ.
ಕರೆಕ್ಟ್ ಆಗಿ ಮಾಡ್ತಾಳೆ ನಿಮ್ ಹೆಂಡತಿ.
ಯಾರು? ನಂಗೆ ಮದ್ವೆ ಎಲ್ಲ ಆಗೈತೆ.
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ.
ನಮ್ಮ ಹೆಂಡತಿ ತುಂಬಾ ಪುಣ್ಯ ಮಾಡೋಳು ಡಾಕ್ಟ್ರೆ.
ಹೆಂಗೆ?
ನಾನ್ ದಿನ ಮನೆಗೆ ಹೋಗ್ಬಿಟ್ಟು ಮರ್ತೋಗ್ಬಿಡ್ತೀನಿ ನಂಗೆ ಎಂತೆ ಅವಳೆ ಅಂತ. ಆಮೇಲೆ ಅವಳು ಬೆಳ್ತಂದು ನಾಯಿ ಹೊಡ್ದಂಗ್ ಹೊಡ್ಬಿಟ್ಟು ಗ್ಯಾಪ್ನಿಸ್ತಾಳೆ.
ಮತ್ತೆ ಇದ್ರಲ್ಲಿ ಪುಣ್ಯ ಏನ್ ಮಾಡೋಳೆ ನಿಮ್ ಹೆಂಡ್ತಿನೋ?
ಯಾರು? ನಂಗೆ ಮದ್ವೆ ಎಲ್ಲ ಆಗೈತೆ your honour.
ಅಯ್ಯೋ ಏನ್ ಬೇವರ್ಸಿ ನನ್ ಮಗನ ನೀನು ಲೋ.
ನಮ್ಮ ಹೆಂಡತಿ ನಂಗೆ ಇದೇ ಹೇಳ್ತಾಳೆ.
ಕರೆಕ್ಟ್ ಆಗಿ ಹೇಳ್ತಾಳೆ.
ಯಾರು? ನನ್ ಕೇಸ್ ತಗೊಳ್ಳಿ your honour.
Non doctor ಕಣೋ, ಲಾಯರ್ ಅಲ್ಲ, ಬಿ ಎಚ್ ಡಿ ಕೆ.
ನಾನು ಡಾಕ್ಟರ್ ಅಂತಾನೆ ಅಂದಿದ್ದು.
ನೀನ್ ಎಲ್ಲಾ ಮರ್ತೋಗ್ತೀಯ, ಇಲ್ಲಿಗೆ ಬರೋ ದಾರಿ ಮರಿಯಲ್ವಲ್ಲೋ?
ದಾರಿ ಗ್ಯಾಪ್ನ ಇರುತ್ತೆ ಶಾರುಖ್ ಖಾನ್, ಆದ್ರೆ ಗುರಿ ಮರ್ತೋಯ್ತೀನಿ.
ನಿಂಗೆ ಯಾವ್ದೋ ಗುರಿ?
ಅದೇ ಗ್ಯಾಪ್ನ ಬರ್ತಿಲ್ಲ ಬ್ರೋಕರ್ ಅಣ್ಣ.
ಏಯ್ ಡಾಕ್ಟರ್ ಕಣೋ ನಾನು.
ನಾನು ಅದ್ನೇ ಅನ್ನಲ್ಲ, ಶಾರುಖ್ ಖಾನ್.
ಏನಂದೆ?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಮ್
ಅವ್ರ ಅವನ್ ಜರ್ಕೆ ನನ್ ಮಕ್ಳು ಸರ್ಕಾರ ಅವ್ರ ಅವನ್ ತಾಯ್ನಾಡ.
ಏಣ ಏನ್ ಸಮಸ್ಯೆ ನಿಮ್ಗೆ?
ಡಾಕ್ಟ್ರೇ, ನಂಗೆ ಮರ್ತೋಗೋ ಕಾಯಿಲೆ ಐತೆ.
ಯಾವಾಗಿಂದ ಈ ಕಾಯಿಲೆ ಐತೆ?
ಯಾವ ಕಾಯಿಲೆ?
ಹೊಡೆದ್ರೆ ಒಂದೇ ಏಟು ಹೋಗ್ಬಿಡ್ತೀಯ.
ಏನಾಯ್ತು ಯಜಮಾನ್ರೆ?
ಯಜಮಾನ್ರಲ್ಲ, ಡಾಕ್ಟರ್ ನಾನು.
ಮತ್ ನಮ್ಮ ಯಜಮಾನ್ರೆ ಹೋದ್ರು?
ನೀನೇನ್ ಗೋಳಿ ಮಗ?
ಡಾಕ್ಟ್ರೇ, ನಂಗೆ ಇದು ಔಷಧಿ ಕೊಡ್ರಿ, ನಂಗೆ ಮರ್ತೋಗೋ ಕಾಯಿಲೆ ಇದು.
ಯಾವ್ದು ಔಷಧಿ? ಗ್ಯಾಪ್ನ ಐತೆ ನಿಂಗೆ?
ಏನ್ ಗ್ಯಾಪ್ನ ಯಜಮಾನ್ರೆ?
ಏ ಗೋಳಿ ಮಗನ್ ಯಾರೋ ಬಿಟ್ಟಿದ್ದಿಲ್ಲಿ.
ಯಾಕೋಳಿ ಮಗ ಡಾಕ್ಟ್ರೇ?
ನೀನೊಂದ್ ಕೆಲ್ಸ ಮಾಡು, ನಿಂಗ್ ಮದ್ವೆ ಆಗೈತಾ?
ಹ್ಞೂ ಡಾಕ್ಟ್ರೇ, ಆಗೈತೆ.
ಹೆಂಡತಿ ಜೊತೆ ಸ್ವಲ್ಪ ಸಮಯ ಕಳಿ, ಹುಷಾರ್ ಅನ್ಸುತ್ತೆ.
ಆಯ್ತು, ಆದ್ರೆ ನಿಮ್ ಹೆಂಡತಿ ಕೋಪ ಮಾಡ್ಕೊಳ್ಳಲ್ಲ ತಾನೆ?
ಓ, ನಿನ್ನೆಂಟಿ ಜೊತೆ ಇರಕ್ ಹೇಳಿದ್ ನಾನು.
ನಂಗೆ ಮದ್ವೆ ಎಲ್ಲ ಆಗೈತೆ ಯಜಮಾನ್ರೆ.
ಅಕ್ಕನ್ ಚಡ್ಡಿ ಬಿಟ್ಬಿಟ್ಟು ಹೊಡೆದ್ರೆ ಒಂದೇ ಏಟಿಗೆ ಸರಿ ಹೋಗ್ಬಿಡ್ಬೇಕು.
ಕೋಪ ಯಾಕೆ ಮಾಡ್ಕೊಂತೀರ ಯಜಮಾನ್ರೆ? ನೀವು ಮಾತ್ರ ಬರ್ರಿ, ನಾನು ಹೊಂಟೋಯ್ತೀನಿ.
ತಗೋ ನಿನ್ ಕಕ್ಕಸ್ತರ ಮಕ ಹಿಡ್ಕೊಂಡ್ ಮತ್ತೆ ಬರ್ಬೇಡ ಇಲ್ಲಿಗೆ.
ನಿಮ್ದು ಎಷ್ಟಾಯ್ತು ಡಾಕ್ಟ್ರೆ?
ಮುನ್ನೂರು
ಮುನ್ನೂರ್ ಮಕ್ಳಾಗೈತೆ ನಿಮ್ಗೆ. ಯಾವ ಮೋಟರ್ ನೋಡಿದ್ರಿ ಡಾಕ್ಟ್ರೆ?
ನನ್ ಫೀಸು ಕಣ ಮುನ್ನೂರ್ ಪೌಡೆ.
ನಾನ್ ನಿಮ್ ಫೀಸ್ ಎಂತ ಕೊಡ್ಬೇಕು? ನೀವೇ ನಂಗೆ ಟ್ಯೂಷನ್ ಹೇಳ್ಕೊಡ್ತೀರಾ?
ಮಾತ್ರೆ ಬರುದ್ನಲ್ಲ ಅದ್ರ ಫೀಸು.
ಏಂತಕ್ ಮಾತ್ರ ಬರೋದ್ರಿ ಯಜಮಾನ್ರೆ?
ನಿನ್ ತಿಗ್ದಲ್ಲಿರೋ ಪೈಲ್ಸ್ಗೆ ಆ ಮಾತ್ರೆ ಕೊಟ್ಟಿನಲ್ಲ.
ಆದ್ರೆ ನಂಗೆ ಮರ್ವಿನ ಕಾಯಿಲೆ ಇರೋದು. ಯಾವ್ದಕ್ ಮಾತ್ರೆ?
ಅಯ್ಯ ನಮ್ಮನೆ ಎದ್ದಾಗ ಎದ್ದಾಳು.
ಇವತ್ ಒಳ್ಳೆ ಲಾಭ ಮಾಡ್ಬಿಡೋದೆ.
ಹಲೋ
ಹಲೋ, ನಿಮ್ ಹೆಂಡತಿ ನನ್ನ ಹತ್ರ ಅವಳೆ.
ಅವಳನ್ನ ನೀನೇ ಹಿಡ್ಕೊಂಬಿಡು, ನನ್ನನ್ ಸಾಯಿಸ್ಬೇಡ ಪ್ಲೀಸ್.
ಹಾ, ನಿನ್ನನ್ ಸಾಯಿಸ್ಬಾರ್ದ. ಏ ಲೋಪಾರ, ನಾವು ಲವರ್ ಅಲ್ಲ, ಕಿಡ್ನಾಪ್ ಮಾಡಿರೋದ್ ನಾನು.
ಹೌದಾ? ಹಂಗಾರ ಓಕೆ.
ನಿನ್ ಹೆಂಡತಿ ನಾಳೆ ಬೆಳಗ್ಗೆ ಸೂರ್ಯನ್ ನೋಡ್ಬೇಕಾ?
ಹಾ ಏ ಹಂಗಾರ ಬೇಡ ಬಿಡ್ರಿ, ಅವಳು ನೈಟ್ ಒಟ್ಟಿಗೆ ಚಂದ್ರ ನೋಡ್ಲಿ.
ಹಂಗಾರ ಐದ್ ಲಕ್ಷ ಕಳ್ಸು.
ಏ ತಲೆಗಿಲೆ ಕೆಟ್ಟೈತವ ನಿಂಗೆ.
ನಿಮ್ ಹೆಂಡತಿ ಸಾವು ಬದುಕನ್ ಮಧ್ಯೆ ಆಟ ಆಡ್ತಾವಳೆ.
ಹಾ ಹಾಲ್ ತಗೊಂಬತ್ತೀನಿ ಅಂತ ಹೋಗ್ಬಿಟ್ಟು ಅಲ್ಲಿ ಆಟ ಆಡ್ತಾವಳ.
ಲೇ ಚಪ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೋ. ಇವತ್ ನೈಟ್ ಅಷ್ಟ್ರಲ್ಲಿ ನಂಗೆ ಕಾಸು ಬರ್ಲಿಲ್ಲ ಅಂದ್ರೆ ನಿಮ್ ಹೆಂಡತಿದ್ ಒಂದ್ ಕಾಲ್ ಕಟ್ ಮಾಡ್ಬಿಡ್ತೀನಿ.
ಮತ್ ಇನ್ನೊಂದ್ ಕಾಲು ಏ ತಗೋ, ಎರಡು ಇವತ್ತೇ ಕಟ್ ಮಾಡ್ಬಿಡು.
ಅದ್ ನಾಳೆ ಕಟ್ ಮಾಡ್ತೀನಿ. ಲೇ ಲೋಪಾರ್, ನಾನು ಹೇಳ್ತಾರೆ ನಿಮ್ ಹೆಂಡತಿ ಕಾಲ್ ಕಟ್ ಮಾಡ್ತೀನಿ ಅಂತ.
ಹಾ ನಾನೇಲ್ ಬೇಡ ಅಂದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಲೇ, ನಂಗೆ ಯಾಕೋ ಇಷ್ಟು ರೋದನೆ ಕೊಡ್ತೀಯಾ? ಒಂದ್ ಕೆಲ್ಸ ಮಾಡ, ಒಂದ್ ಎರಡ್ ಲಕ್ಷ ಕೊಟ್ಬಿಟ್ಟು ನಿಮ್ ಹೆಂಡತಿನ ಕರ್ಕೊಂಡ್ ಹೋಗ್ಬಿಡ.
ಎರಡ್ ಲಕ್ಷ ಎಲ್ಲ ತುಂಬಾ ಜಾಸ್ತಿ ಆಯ್ತು, ಆಗಲ್ಲ.
ಮತ್ತೆ ಇನ್ ಎಷ್ಟ್ ಕೊಡ್ತೀಯಾ?
ಮನೆ ಹತ್ರ ಬಾ ಪ್ಲಾಸ್ಟಿಕ್.
ಹಲೋ ಮಚ್ಚ, ಹ್ಯಾಪಿ ಸಂಕ್ರಾಂತಿ.
ರಾತ್ರಿ ಪಾರ್ಟಿನಾ? ಎಲ್ಲಿ ಮಾಮ್?
ಪಾರ್ಟಿ ಎಲ್ಲ ಕಣೋ, ಸಂಕ್ರಾಂತಿ.
ಆ ಶಂಕರ್ ಹೆಂಡ್ತಿನ? ನಂಗೇನ್ ಗೊತ್ತು ಶಂಕರ್ ಹೆಂಡ್ತಿ ಯಾರು ಅಂತ.
ಏ ಸಂಕ್ರಾಂತಿ ಕಣೋ, ಮಕರ ಸಂಕ್ರಾಂತಿ.
ಮಹೇಂದ್ರ ಶಾಂತಿನ? ಅವ್ರು ಯಾರು?
ನಂಗೆ ಯಾಕೋ ಹಿಂಗ ಅಯ್ಯೋ ಅನ್ಸ್ತೀಯಾ? ಲೇ ಮಕರ ಸಂಕ್ರಾಂತಿ ಕಣೋ, ಪೊಂಗಲ್.
ಕುಣಿಗಲ್ಲ. ಯಾರು ಹೋಯ್ತಾ ಇದೀರಾ? ಯಾವಾಗ ಹೋಯ್ತಾ ಇದೀರಾ? ಏನ್ ಹೋಯ್ತಾ ಇದೀರಾ?
ತೇರಿಯಾಕ್ ಹೋಯ್ತಾ ಇದೀವಿ.
ಕುಡಿಯಕ್ ಹೋಯ್ತಾ ಇದೀರಾ ನನ್ನನ್ ಬಿಟ್ಬಿಟ್ಟು?
ಲವ್, ಲಾಸ್ಟ್ ಸತಿ ಹೇಳ್ತಾ ಇದೀನಿ, ಹ್ಯಾಪಿ ಮಕರ ಸಂಕ್ರಾಂತಿ.
ಪಿ ಪಿ ಮರ ಶಂಕರ್ ಕೀರ್ತಿನ? ಏನಂಗಂದ್ರೆ
ಲೇ, ನಿಂಗ್ ಫೋನ್ ಮಾಡಿದೆ ತಪ್ಪಾಯ್ತು ಬಿಡೋ.
ನಿಮ್ಮ ಅಕ್ಕಗ್ ಪಾಪ ಹೋಯ್ತಾ? ಯಾವಾಗಾಯ್ತು?
ಲೇ, ನಾ ನಿಂಗ್ ಫೋನೇ ಮಾಡಿಲ್ಲ ಅನ್ಕೊಳೋ.
ಮಲ್ಕೊಳೋ, ನೀನ್ ಮಲ್ಕೋ, ಊಟ ಮಾಡಿ.
ಲೇ ಫೋನ್ ಇಕ್ಕ ಲೇ.
ಹ್ಯಾಪಿ ಸಂಕ್ರಾಂತ್. ಏನ್ ಜನ ಅಪ್ಪ ವಿಶು ಮಾಡಲ್ಲ ಅಂತಾರೆ. ಅಲ್ಲ
ಹಲೋ ಸರ್, ನಮಸ್ಕಾರ, ಹೆಂಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಯಾರು?
ಹಾ ಸರ್, ನಾನು ಸತೀಶ್ ಯಾರು ಅಂತ, ವಿತ್ the surname of ಯಾರು, ಸತೀಶ್ ಯಾರು.
ಸತೀಶ್ ಯಾರು?
ಹಾ ಸರ್, ಸತೀಶ್ ಯಾರು.
ಏ ಸತೀಶ್ ಯಾರು?
ಹಾ ಸರ್, ಸತೀಶ್ ಯಾರು.
ಲೇ ನೀನ್ ಯಾರು?
ನಾನ್ ಸತೀಶ್ ಯಾರು ಸರ್.
ಲೇ ನಿಂಗ್ ನನ್ನ ನಂಬರ್ ಯಾರೋ ಕೊಟ್ಟಿದ್ದು?
ಹಾ ಸರ್, ನಿಮ್ ನಂಬರು ನಮ್ ಫ್ಯಾಮಿಲಿ ಮೆಂಬರ್ ಅಲ್ಲಿ ಒಬ್ರು ಸೀಮಾ ಯಾರು, ವಿತ್ the surname of ಯಾರು, ಸೀಮಾ ಯಾರು ಅನ್ನೋರು ನಿಮ್ ನಂಬರ್ ಕೊಟ್ರು ಸರ್.
ಸೀಮಾ ಯಾರು?
ಹಾ ಸರ್, ಸೀಮಾ ಯಾರು.
ಲೇ ಸೀಮಾ ಯಾರು?
ಹಾ ಸರ್, ಸೀಮಾ ಯಾರು.
ಲೇ ಸೀಮಾ ಯಾರು? ಯಾರು?
ಸೀಮಾ ಎರಡ್ ಸತಿ ಸರ್ನೇಮ್ ಅಲ್ಲ ಸರ್, ಒಂದೇ ಸತಿ ಸರ್ನೇಮ್, ಸೀಮಾ ಯಾರು ಅಷ್ಟೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಾಗ ನೀನ್ ಯಾರು?
ನಾನ್ ಸತೀಶ್ ಯಾರು ಸರ್.
ಹಾ ನೀನ್ ಸತೀಶ್ ಯಾರು? ನಿಂಗೆ ನಂಬರ್ ಕೊಟ್ಟು ಸೀಮಾ ಯಾರು?
ಹಾ ಸರ್.
ಇವಾಗ ನೀ ಇಬ್ರು ಯಾರು?
ಸರ್, ನಿಮ್ಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ನಿಮ್ಗೆ ಮೋಸ್ಟ್ಲಿ ಅವ್ರ ಅಪ್ಪ ಗೊತ್ತಿರ್ಬೋದು ಸರ್. ಅವ್ರ ಅಪ್ಪ ನಿಮ್ಮ ಆಫೀಸಲ್ಲೇ ಕೆಲಸ ಮಾಡೋದು.
ಅವ್ರ ಅಪ್ಪ ಯಾರು?
ಅವ್ರ ಅಪ್ಪ ನಿಖಿಲ್ ಯಾರು ಅಂತ ಸರ್.
ಇವಾಗ ಈ ಬೇವರ್ಸಿ ನಿಖಿಲ್ ಯಾರು?
ಸೀಮಾ ಯಾರು ಅವ್ರ ಅಪ್ಪ ಸರ್.
ಸೀಮಾ ಯಾರು? ಯಾರು?
ಸೀಮಾ ಯಾರು ನಮ್ ಕಸಿನ್ ಸರ್.
ನೀನ್ ಯಾರು?
ಸರ್, ನಾನು ಸತೀಶ್ ಯಾರು ಸರ್.
ಹಲೋ, ಎಲೆಕ್ಟ್ರಿಷಿಯನ್ ಅವರಾ? ಆ ಹೇಳಿ ಸರ್, ಕರೆಂಟ್ ಯಾಕೋ ಕಟ್ ಮಾಡ್ದಲ್ಲ ಒಬ್ರೆ? ಸರ್ ಬಿಸಿಲು ತುಂಬಾ ಇದೆ ಸರ್, ಅದಕ್ಕೆ. ತುಂಬಾ ಬಿಸಿಲಿರೋದಕ್ಕೆ ಈಗ ನಾವು ಕೇಳ್ತಾ ಇರೋದು, ಏನ್ಗೋ ಕಟ್ ಮಾಡ್ದೆ ಕರೆಂಟ್ ನಲ್ಲ ಅವ್ರೆ? ಮಿಂಡ್ರು ಗುಡ್ದೋನೆ, ಬಿಸಿಲಿಂದ ಟ್ರಾನ್ಸ್ಫಾರ್ಮರ್ ಸುಟ್ಟಾಗಿರೋದು, ಅಲ್ಲೋ ನೋಡಿದ್ಮೇಲೆ ಕರೆಂಟ್ ಬರೋದು. ಅಲ್ಲಿ ನಿಂದು ಟ್ರಾನ್ಸ್ಫಾರ್ಮರ್ ಸುಟ್ಟೋದ್ರೆ ನಂದಿಲ್ಲೆಲ್ಲ ಸುಟ್ಟಾಗ್ತಾ ಇದೆ. ಟ್ರಾನ್ಸ್ಫಾರ್ಮರ್ ಏನು ಸುಟ್ಟಾಯ್ತು? ಏಯ್ ಅದೇನೋ ನನಗೆ ಹೇಳ್ಬಿಟ್ಟ ಸುಟ್ಟಾಯ್ತಾ? ಹೋಗಿ ಚೆಕ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಕರೆಂಟ್ ಬರುತ್ತೆ. ಸ್ವಲ್ಪ ಹೊತ್ತು ಅಂದ್ರೆ ಎಷ್ಟೊತ್ತ? ಅಮ್ಮಮ್ಮ ಅಂದ್ರೆ ಒಂದ್ ಅವರ್ ಆಗ್ಬೋದು, ಮುಚ್ಕೊಂಡ್ ವೇಟ್ ಮಾಡು. ಅಯ್ಯೋ ದರಿದ್ರ ನನ್ ಮಗನೇ, ಒನ್ ಅವರ್ ಆ ಬಿಸಿಲ ನಾನೇ ಇದೆ ಮಾಡೋದು? ಒಂದ್ ಟವಲ್ ತಗೊಂಡು ನೀರಲ್ಲಿ ಎದ್ಬಿಟ್ಟು ಮುಖದ ಮೇಲೆ ಹಾಕೊಂಡು ಮಲ್ಕೊಂಡ್ ಹೇಳ್ತೀನಿ. ಟವಲ್ನ ನೀರಲ್ಲಿ ಎದ್ಬಿಟ್ಟು ಮುಖದ ಮೇಲೆ ಹಾಕೊಂಡ್ ಮಲ್ಕೊಳಕ ದುಡ್ಡು ಕೊಡೋದು ನಾನು ನಿನ್ಗೆ ಲೌಡೆ? ಮಿಂಡ್ರು ಗುಡ್ದೋನೆ, ನಿನ್ ದುಡ್ಡು ಕೊಟ್ಟೇನ್ ಕರೆಂಟ್ ನಮ್ಮ ಮೈ ಮೇಲೆ ಹಾಕೊಂಡ ಮಲ್ಕತ್ತೆ ಇಲ್ಲ ತಾನೆ? ಲೌಡೆ ಎಷ್ಟ್ ಮಾತಾಡ್ತೀಯ? ಆಫೀಸ್ ಹತ್ರ ಬಂದ್ ಎರಡು ಕಪಾಲಕ್ ಬಿಟ್ರೆ ತೆಗ್ದಿಂದ ಕರೆಂಟ್ ಬಂದ್ಬಿಡ್ಬೇಕು ಬೇವಾಸಿ ನನ್ ಮಗನ. ಕರೆಕ್ಟ್ ಗುರು, ಈ ಬಯೋ ಎನರ್ಜಿನ ನಾವೆಲ್ಲ ಕಡೆ ಪ್ರಮೋಟ್ ಮಾಡೋಣ. ಇವಾಗ ಒಂದ್ ಕೆಲಸ ಮಾಡಿ, ನಿಮಗ್ ನೀವೇ ಹೊಡ್ಕೊಂಡು ತಿಗ್ದಿಂದ ಬರೋ ಕರೆಂಟ್ ನ ಯೂಸ್ ಮಾಡ್ಕೋತಾ. ಟ್ರಾನ್ಸ್ಫಾರ್ಮರ್ ರೆಡಿ ಆದ್ಮೇಲೆ ನಿಮ್ ಕರೆಂಟ್ ನ ಬಿಟ್ಬಿಟ್ಟು ಟ್ರಾನ್ಸ್ಫಾರ್ಮರ್ ಕರೆಂಟ್ ನ ಯೂಸ್ ಮಾಡ್ಕೊಳ್ಳಿ. ಅಯ್ಯೋ ಬೇವರ್ಸಿ ನನ್ ಮಗ, ನೀನ್ ಹಾಕೊಂಡ್ ಬರ್ತೀನಿ ಇರು. ಮಚ ನಿಂಗೊಂದ್ ಹೇಳ, ಡಾಕ್ಟರ್ ಆಗ್ತಾರೆ ವೈಟ್ ಕಲರ್ ಕೋಟು, ನಮ್ ಗಿಲ್ಲಿಗ್ ಬಿದ್ದಿರೋದು ಮೂವತ್ತೇಳು ಕೋಟಿ ಓಟು. ಎಲ್ಲಾರ ಮನೇಲಿರುತ್ತೆ ಗೋಲ್ಡು, ಗಿಲ್ಲಿ ಮುಂದೆ ಎಲ್ಲಾರು ಕ್ಲೀನ್ ಬೋಲ್ಡು. ನೋಡೋನ್ ಗೊತ್ತು ನೋಟ, ನಿಂಗೇನ್ ಗೊತ್ತು ಗಿಲ್ಲಿ ಆಡೋ ಆಟ. ಗೋಡೆ ಮೇಲಿರುತ್ತೆ ಅಲ್ಲಿ ಈ ಸಲ ಬಿಗ್ ಬಾಸ್ ಬಿದ್ನಾಗತ್ ಗಿಲ್ಲಿ.
ಲೋ ಮಚ್ಚ, ನಿಂಗೆ ಎಷ್ಟು ವರ್ಷ ಇವಾಗ?
ನನ್ಗ ನಂಗೆ ಇವಾಗ ಜಸ್ಟ್ ಟ್ವೆಂಟಿ ತ್ರೀ. ಯಾಕೆ?
ಟ್ವೆಂಟಿ ತ್ರೀನಾ ನಿಂಗೆ?
ಹಾ, ಯಾಕೆ?
ಅಲ್ಲ ಮತ್ತೆ ಡಾಕ್ಟ್ರು?
ಡಾಕ್ಟ್ರಾ? ಯಾವ ಡಾಕ್ಟ್ರು? ಏನ್ ಡಾಕ್ಟ್ರು?
ಲೋ ಮಚ್ಚ, ನಂಗೆ ಯಾಕೋ ಹೆವಿ ಭಯ ಆಯ್ತೈತೋ.
ಲೋ ನಿಂಗೆ ಯಾಕೋ ಭಯ? ಏನಾಯ್ತು?
ಅಲ್ಲ ಡಾಕ್ಟ್ರ್ ಅವತ್ತು ಏನೋ.
ಯಾವತ್ತು ಯಾವ ಡಾಕ್ಟ್ರು ಮಚ್ಚ? ಏನಂತ ಒಂಚೂರು ಅರ್ಥ ಆಗೋ ತರ ಹೇಳೋ.
ಡಾಕ್ಟರ್ ಅವತ್ತು ಬರೀ ಹದ್ಮೂರ್ ವರ್ಷ ಅಂತ ಏನೋ.
ಹದ್ಮೂರ್ ವರ್ಷನಾ? ಏನ್ ಹದ್ಮೂರ್ ವರ್ಷ? ಲೋ ಮಚ್ಚ, ನಿನ್ ಕಾಲಿಗೆ ಬಿಟ್ಟು ನೀನ್ ಪ್ಲೀಸ್ ಕ್ಲೀನ್ ಆಗಿ ಏನಂತ ಹೇಳೋ.
ಅಲ್ಲ ಡಾಕ್ಟರ್ ಅವತ್ತು ನಾಯಿಗಳೆಲ್ಲ ಬರೀ ಹದ್ಮೂರು ವರ್ಷ ಮಾತ್ರ ಬದುಕದಂದಿದ್ರು, ನಿನಗೆ ಹೆಂಗ್ ಇಪ್ಪತ್ಮೂರು ವರ್ಷ ಆಗೋಯ್ತು ಅಂತ ಯೋಚನೆ ಮಾಡ್ತಾ ಇದೀನಿ.
ಡಾಕ್ಟರ್ ಅವತ್ತು
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬ್ರೌನ್ ಅವ್ರ ಅಪ್ಪನ್ ಕೊಟ್ಟಾರ ಅವ್ರು.
ಹಲೋ ಹಲೋ, ಏನ್ ಮೇಲೆ ಬ್ರೋ?
ಹಾ, ಏನ್ ಮೇಲೆನಾ?
ಹಾ, ಏನ್ ಮೇಲೆ ಬ್ರೋ?
ಏನ ಏನ್ ಮೇಲೆ?
ಲಾ ಏನ್ ಮೇಲೆ?
ಆ, ಮ- ಮ- ಮೇಲೆ
ಫ್ಯಾನು, ಸೀಲಿಂಗು. ರೇ ಪೌಡೆ, ನಾನ್ ಕೇಳಿದ್ದು ವಾಟ್ಸಪ್ ಬ್ರೋ ಅಂತ.
ಲೇ, ನಿಂಗೇನ್ ಮನೇಲಿ ಮಾಡಕ್ ಕೆಲ್ಸ ಇಲ್ವೇನಾ? ಕೇಳಂಗಿದ್ರೆ ಕ್ಲೀನ್ ಆಗಿ ಇಂಗ್ಲಿಷ್ ಅಲ್ಲಿ ಕೇಳ್ಬೇಕು. ಅದೇನು ಇಂಗ್ಲಿಷ್ ಅಲ್ಲಿ ಇರೋ ವರ್ಡ್ಸ್ ನ ಕನ್ನಡದಲ್ಲಿ ಕೇಳೋದು?
ಏ ಏ ಓಕೆ ಓಕೆ, ತಣ್ಣಕ್ ಕೆಳಗೆ ಬ್ರೋ, ತಣ್ಣಕ್ ಕೆಳಗೆ.
ಏನೋ ತಣ್ಣ ಕೆಳಗೆ? ನನ್ನೆ ನೀನ್ ಅನ್ಕೊಂಬಿಟ್ಟ ಇಷ್ಟಕ್ಕೆ ಕೆಳಗಡೆ ಹುಚ್ಚ ಇಟ್ಕೊಳಕ್ಕೆ.
ಏ ಪೌಡೆ, ನಾನ್ ಹೇಳಿದ್ದು cool down bro, cool down.
ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹೋಗ್ಲಿ, ಅದೆಲ್ಲ ಬಿಡಪ್ಪ. ಈಗ ಪಲ್ಯ ಅಂದ್ರೆ ಏನು?
ಹಾ, ಪಲ್ಲಿ ಅಂದ್ರೇನಾ?
ಹಾ, ಪಲ್ಯ ಅಂದ್ರೆ ಏನು?
ಪಲ್ಲಿ ಒಂದು ಕ್ರಿಮಿ ಕೀಟಾಣು.
ಅಲ್ಲ, ಮತ್ತೆ ಪಲ್ಲಿ ಒಂದು ಮೊಸಳೆ.
ಏನು ಪಲ್ಲಿ ಮೊಸಳೆನಾ?
ಹಾ, ಪಲ್ಲಿ ಒಂದು ಚಿಕ್ಕ ವಯಸ್ಸಲ್ಲಿ ಕಾಂಪ್ಲೇನ್ ಕುಡಿದೇ ಇರೋ ಮೊಸಳೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ್ಬೇಕು.
ಮಚ, ಕೊನೆಗೂ ಫೆಬ್ರವರಿ ಫೋರ್ಟೀನ್ ಬಂದೇ ಬಿಡ್ತ ಮಚ. ನಾನ್ ಈ ವರ್ಷನೂ ಸಿಂಗಲ್ಲೇ ಮಚ.
ಏ ಬಿಡ, ಯಾಕ ಹಂಗ್ ಹುಡುಗಿ ತರ ಅಳ್ತೀಯಲೇ?
ಏ ಮಚ, ಮಚ, ನಾನು ಹುಡುಗಿಯಾರು ಉಟ್ಬಿಡ್ಬೇಕಾಗಿತ್ತು ಮಚ.
ಏಯ್, ಹುಡುಗ ಆಗಿರೋದ್ ಖುಷಿ ಪಡಲೇ.
ಯಾಕ್ ಮಚ?
ಐದ್ ರೂಪಾಯಿ ರೋಸು, ಐದ್ ರೂಪಾಯಿ ಚಾಕ್ಲೇಟ್, ಟೆಡಿ ಬಾರ್ ಕೊಟ್ಬಿಟ್ಟು ಒಂದೆರಡು ಶಾರ್ಟ್ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರೆ ನಿಂಗೆ.
ಹ್ಞೂ ಮಚ, ಆದ್ರೂ ನಾನ್ ಸಿಂಗಲ್ ಅಲ್ಲ ಮಚ.
ಲೋ, ಸಿಂಗಲ್ ಆಗಿರೋದಕ್ಕೂ ಖುಷಿ ಪಡೋ.
ಯಾಕ್ ಮಚ?
ನೀನ್ ಚಾಕ್ಲೇಟ್ ದಿವಸ ಚಾಕ್ಲೇಟ್ ಕೊಟ್ಟು, ಟೆಡಿ ದಿವಸ ಟೆಡಿ ಕೊಟ್ಟು, ರೋಸ್ ದಿವಸ ರೋಸ್ ಕೊಟ್ಟು, ವ್ಯಾಲೆಂಟೈನ್ಸ್ ದಿವಸ ಬಾ ಆಚೆ ಹೋಗೋಣ ಅಂದ್ರೆ ಅವಳು ಏನಂತಾಳೆ?
ಏನಂತಾಳೆ?
ನಮ್ಮ ಅಪ್ಪ ಬೈತವ್ರೆ, ನನ್ನೆಲ್ಲೋ ಆಚೆ ಬಿಡಲ್ವಂತೆ, ನಮ್ಮ ಅಪ್ಪ ಬಂದ್ರು ಮಾಡ್ತೀನಿ ತಾಳು ಮಾಡ್ತೀನಿ ತಾಳು ಅಂತ ಕಟ್ ಮಾಡ್ತಾಳೆ.
ಮತ್ ನಮ್ಗೆ ಹಿಂಗೆ ಬೆಸ್ಟು ಅಂತ್ಯ?
ಮನೇಲಿ ನೋಡೋವರ್ಗು ಹಿಂಗೆ ಬೆಸ್ಟು.